ಇಬ್ರು ಇಡ್ರಲ್ಲ ಕೈ ಅದಕ್ಕೆ ಹೋದ ಹಂಗೆ.
ಇಡ್ರಪ್ಪ, ಒಂದು ಕೈ ಇಡ್ರಿ ಒಬ್ಬ. ಹಾ.
ಕೈ ಇಡ್ರಿ. ನಾಯಕರ ತಗೊಂಡ್ರಿ.
ಮಹೋತ್ಸವ ಹಾಗೂ ಬಸವ ಜಯಂತಿ ಉತ್ಸವ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೆವು. ಈ ಪ್ರತಿ ವರ್ಷ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೇ ಆಗ್ತಾ ಇದೆ. ಆದರೆ ಸುಮಾರು ಈಗ ಹತ್ತು ಹದಿನೈದು ವರ್ಷಲಿಂದ ಈ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಆಗ್ತಾ ಇದೆ. ಇದು ಸುಮಾರು ನಮ್ಮ ಬಸವೇಶ್ವರ ದೇವಸ್ಥಾನ ಹನ್ನೊಂದನೇ ಶತಮಾನದ ಕಾಲದು ಅಂತ ಆವಾಗಿನ ಹಿಂದಿನ ಹಿರಿಗಳು ಹೇಳ್ತಾ ಇದ್ರು. ಇದು ಈ ಬಸವೇಶ್ವರ ದೇವಸ್ಥಾನದಲ್ಲಿ ಬಸವಣ್ಣ ನಂದಿ ಬಸವಣ್ಣ, ಆದ್ರೂ ಅದು ಯಾವುದೇ ಸ್ಥಾಪನಾ ಮಾಡಿರ್ತಕ್ಕಂಥ ಬಸವಣ್ಣ ಇಲ್ಲ. ಉದ್ಭವ ಬಸವಣ್ಣ ನೆಲದಲ್ಲಿಂದ ಉದ್ಭವ ಆಗಿರ್ತಕ್ಕಂಥ ಬಸವಣ್ಣ ಆಗಿದ್ದಾನ. ಅದರ ಒಂದು ಪ್ರತೀತಿ ಹಿಂದ ಒಂದು ಕತೆ ಹಿರುಗಳು ಹೇಳ್ತಕ್ಕಂತಹ ಕತೆ ನಾವು ಕೇಳಿದ್ದೆವು. ಫಿರಂಗಿ ರಾಜ ಅನ್ನತಕ್ಕಂಥವ ಯುದ್ಧ ಆಡಿ ನಿಜಾಮ್ ಸರ್ಕಾರ ಟೈಮಿಗೆ ಯುದ್ಧ ಆಡಿ ಬರೋ ಹೊತ್ತಿಗೆ ಕತ್ತಲಾಗಿದಾಗ ಅವನು ಎಲ್ಲಾ ದಂಡು ದಾಳಿ ಕಟ್ಟಬೇಕಂತೇಳಿ ಊಟ ಹೊಡ್ಲಿಕ್ಕೆ ಹೋಗಿದಾಗ ಬಸವಣ್ಣನ ನತ್ಯಾಗ ಊಟ ನಡ್ತಂತ. ಅವಾಗ ರಾತ್ರಿ ಕನ್ಸಿನಾಗ ಬಂದ ಫಿರಂಗಿ ರಾಜ ಹೇಳ್ತಾನಂತ, ಬಸವಣ್ಣ ನಿನ್ನ ಇಡೀ ಸೈನ್ಯದ ಕಣ್ಣು ಹೋಗ್ಯಾವ, ನಿನ್ನ ಕಣ್ಣು ಹೋಗ್ಯಾವ, ನಿನ್ನ ಡೇರಾ ಯಾವ ರೀತಿ ಹೊಡೆದಿದಿ ಅದೇ ರೀತಿ ನಾನು ಗುಡಿ ಕಟ್ಟ ಕಟ್ಟಿದಾಗ ಮಾತ್ರ ನಿಮ್ಮ ಎಲ್ಲಾ ಸೈನ್ಯದ ಕಣ್ಣು ಬರ್ತಾವ, ನಿಮ್ದು ಪೂರ ಎಲ್ಲನೇ ಇದ್ರ ಕಣ್ಣು ಬರ್ತಾವ ಅಂತ ಹೇಳಿದಾಗ ಆಯ್ತಂದಾಗ ಒಂದೇ ರಾತ್ರಿದಾಗ ಅದು ಗುಡಿ ಅದು. ಶರಣ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವಾಗಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಬಸವ ಜಯಂತಿ ಮಹೋತ್ಸವ ಅತಿ ವಿಜೃಂಭಣೆಯಾಗಿ ಕುರುಬಖೇಳಗಿ ಗ್ರಾಮದಲ್ಲಿ ನಡೀತಾ ಇದೆ. ಇಪ್ಪತ್ತೈದನೇ ತಾರೀಕಿಗೆ ಬಸವ ದರ್ಶನ ಪ್ರವಚನ ಪ್ರಾರಂಭವಾಗಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಮಾರೋಪ ಆಗ್ತದೆ. ಈ ಬಸವ ದರ್ಶನ ಪ್ರವಚನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಕ್ಕಂಥವ್ರು ನಮ್ಮ ಭಾಲ್ಕಿಯ ಹಿರೇಮಠ ಸಂಸ್ಥಾನದ ಪೂಜ್ಯ ಮದ್ಗನಲಿಂಗ ಚಕ್ರವರ್ತಿ ಶ್ರೀ ಗುರುಬಸವ ಪಟ್ಟದೇವರು ನಡೆಸಿಕೊಡ್ತಾ ಇದ್ದಾರೆ. ಅದರಂತೆ ಇಪ್ಪತ್ತಾರನೇ ತಾರೀಕಿಗೆ ಶರಣರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಲಿಂಗ ಅವಧೂತರು ಸಹ ಬರ್ತಾ ಇದ್ದಾರೆ. ಇಪ್ಪತ್ತೇಳನೇ ತಾರೀಕಿಗೆ ಉಚಿತ ಆರೋಗ್ಯ ತಪಾಸಣೆಯೂ ಸಹ ಇದೆ. ಅದರಂತೆ ಸಾಯಂಕಾಲ ಮಾಯಾ ಮಹಾಮರ್ದನ ಅಲ್ಲಮ ಪ್ರಭು ನಾಟಕ ಇಳಕಲ್ ಕಲಾವಿದರಿಂದ ಇದೆ. ಅದರಂತೆ ಇಪ್ಪತ್ತೆಂಟನೇ ತಾರೀಕಿಗೆ ಊರಿನ ಎಲ್ಲಾ ಮಕ್ಕಳ ಒಂದು ಅವರಲ್ಲಿರ್ತಕ್ಕಂಥ ಪ್ರತಿಭೆ ಯಾವ ರೀತಿಯಾಗಿದೆ ಅನ್ನತಕ್ಕಂಥ ನೋಡೋದರ ಸಲುವಾಗಿ ನಮ್ಮ ಬಸವ ಬಳಗದ ಎಲ್ಲಾ ಯುವಕರು ಕೂಡಿಕೊಂಡು ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಳ್ಬೇಕನ್ನತಕ್ಕಂಥ ಒಂದು ಅನಿಸಿಕೆಯಿಂದ ಇಪ್ಪತ್ತೆಂಟಕ್ಕೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಇಪ್ಪತ್ತೊಂಬತ್ತಕ್ಕೆ ಬಸವ ದರ್ಶನ ಪ್ರವಚನ ಸಮಾರೋಪ ಸಮಾರಂಭ, ಮೂವತ್ತಕ್ಕೆ ಬಸವ ಜಯಂತಿಯ ಉತ್ಸವ ಅತಿ ವಿಜೃಂಭಣೆಯಾಗಿ ನಡೀತಾ ಇದೆ. ಆದ ಕಾರಣ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲಾ ಶರಣ ಬಾಂಧವರು ಈ ಕಾರ್ಯಕ್ರಮಕ್ಕೆ ಹಾಜರಿದ್ದು ತಮ್ಮ ಶ್ರೀ ಬಸವೇಶ್ವರ ಪಾತ್ರಕ್ಕೆ ಪಾತ್ರರಾಗ್ತೀರಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನಾವು ನಮಗೆ ತಿಳಿಯಕ್ಕಿಂತ ಭೀ ಮೊದಲಿನ ಹಿಡ್ದು ಅದ.
ಅದ.
ಇವಾಗ ಆವಾಗ ಏನಾಯ್ತು, ಅಲ್ಲೇ ಗುಡಿ ಸುತ್ತ ಮಾಡ್ತಿರು. ನಂತರ ಊರ್ದಾಗ ಪಲ್ಲಕ್ಕಿ ತಂದು ಈಗ ವಿಜೃಂಭಣೆದಿಂದ ಈಗ ಐವತ್ತು ಅರವತ್ತು ವರ್ಷ ಆಯ್ತು ರೀ ವಿಜೃಂಭಣೆದಿಂದ ಮಾಡ್ಲತ್ತಿದ್ದೇವೆ.
ಅಂದ್ರೆ ಈ ವರ್ಷ ಜರ ವಿಶೇಷ ಅದೇನ್ ಏನ್ರ ಹಿಂಗ?
ಪ್ರತಿ ವರ್ಷ ವಿಶೇಷ.
ಪ್ರತಿ ವರ್ಷ ಏನು ಪ್ರಕಾರ ಅದ ಅದೇ ಪ್ರಕಾರ ಅದ
ಹಿಂಗೆ.
ಈಗ ಪ್ರತಿ ವರ್ಷ ವಿಶೇಷ ಅದ.
ಅಂತೇಳಿ.
ಎಲ್ಲ ಮೆರವಣಿಗೆ ಪ್ರತಿ ಒಂದು ವರ್ಷ ಊರಾಗ ಬರ್ತದ.
ಹಾಂ,
ರಾತ್ರಿ ಬೆಳಗನ ಮೆರವಣಿಗೆ ಆಯ್ತದ. ಮುಂಜಾನೆಗೆ ಎಲ್ಲರಿಗೆ ಪ್ರಸಾದ ಅದು ಅದು ಎಲ್ಲ ಹಂಚಿ ಸಮಾಪ್ತಿ ಆಯ್ತದ.
ಕಾರ್ಯಕ್ರಮ ನಡೀತಾ ಇದೆ. ಬಸವೇಶ್ವರ ದೇವಸ್ಥಾನ ಹನ್ನೆರಡನೇ ಶತಮಾನದ್ದು. ಅದಕ್ಕೆ ತಾವೆಲ್ಲರೂ ಹುಡುಗರು, ಯುವಕರು, ಹಿರಿಯರು ಎಲ್ಲರೂ ಸಹಕಾರ ಕೊಡಬೇಕು. ಇದಕ್ಕೆ ಎಲ್ಲರೂ ಇದು ಮಾಡ್ಬೇಕಂತ ಹೇಳಿ ನನ್ನ ವಿನಂತಿ.
ಹಳ್ಳಿ ಗ್ರಾಮಸ್ಥರು
ಎಷ್ಟ್ ಮಂದಿ ಸುಮ್ಮ ಅಂದಾಜಿ ಎಷ್ಟ್ ಮಂದಿ ಬರಪ್ಲೆ ನಿಮ್ದು ಈ ಜಾತ್ರೆಗೆ?
ಹಳ್ಳಿ ಹಾಂ ಹಾಂ ಒಂದು
ಒಂದು
ಇಲ್ಲಿ ಒಂದು
ಹತ್ತು ಸಾವಿರ ಬರ್ತಾ ಇದೆ ಅಂತ ಹೇಳಿ.
ಅದೇ ಎಲ್ಲಾ ಹಳ್ಳಿಗಳ ಕಡೆಯಿಂದ.
ಹಾಂ, ಎಲ್ಲ ಹಳ್ಳಿ ಕಲ್ತವು ಒಂದು ಹತ್ತು ಸಾವಿರ ಜನ ಬರ್ತಾ ಇದೆ.
ಹೌದು.
ಪ್ರತಿನಿತ್ಯ ಸಾಯಂಕಾಲ ಪ್ರಸಾದ ಇರ್ತದಂತ
ಪ್ರಸಾದ ವ್ಯವಸ್ಥೆ ಅದ.
ಮತ್ತು ನಮ್ಮ ಬಸವ ಜಯಂತಿ ದಿವಸ ಬಿ ಬ- ಸಾಯಂಕಾಲ ಬಂದ್ರು ಅಂದ್ರೆ ಅವರು ಕಾರ್ಯಕ್ರಮ ಇರ್ತದ್ರಿ.
ಅವರಿಗೆ ಎಲ್ಲ ವ್ಯವಸ್ಥೆ ಮಾಡೋದು.
ಕಾರ್ಯಕ್ರಮ ಅಂತ ಊಟದ ವ್ಯವಸ್ಥೆ.
ಅವತ್ತಿನ ದಿವಸ ಉಳಿಲಾಕ ಊಟದ ವ್ಯವಸ್ಥೆ ಎಲ್ಲ ಅಲ್ಲಿ ನಮ್ಮ ದೇವಸ್ಥಾನ.
ಅವತ್ತು ಬಸವ ಜಯಂತಿ ಮಹೋತ್ಸವ ಸುಕ್ಷೇತ್ರ ಕುರುಬಖೇಳಗಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಕಲ್ಯಾಣ ಕರ್ನಾಟಕದ ಭಾಗದ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ಹನ್ನೆರಡನೇ ಶತಮಾನದ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಸುಕ್ಷೇತ್ರ ಕುರುಬಖೇಳಗಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಬಸವ ಜಯಂತಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದರಿಂದ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳು ಜರುಗುತ್ತವೆ. ಕಾರಣ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ತಿಳಿಸುವುದೇನೆಂದರೆ, ಜಾತ್ರಾ ಮತ್ತು ಬಸವ ಜಯಂತಿ ಉತ್ಸವದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡಬೇಕಾಗಿ ವಿನಂತಿ ಹಾಗೂ ಶ್ರೀ ಬಸವೇಶ್ವರ ದೇವರ ದರ್ಶನ ಪಡೆದು ತಾವು ಪುನೀತರಾಗಬೇಕೆಂದು ವಿನಂತಿ. ಕಾರ್ಯಕ್ರಮದ ವಿವರ: ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರತಿ ದಿವಸ ಸಾಯಂಕಾಲ ಏಳು ಗಂಟೆಗೆ ಬಸವ ದರ್ಶನ ಪ್ರವಚನ. ಉದ್ಘಾಟಕರು ಪರಮ ಪೂಜ್ಯ ಶ್ರೀ ಮಗಾಚ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ ಮಠ ಭಾಲ್ಕಿ ಇವರಿಂದ ಸತತವಾಗಿ ಐದು ದಿವಸ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಜರುಗುತ್ತದೆ. ಅದರಂತೆ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಬಸವಲಿಂಗ ಅವಧೂತರು ಅವರ ಆಶೀರ್ವಚನ ಮತ್ತು ಸಂಗೀತ ಕಾರ್ಯಕ್ರಮ ಇಪ್ಪತ್ತಾರನೇ ತಾರೀಕಿಗಾಗಿರ್ತದೆ. ಅದರಂತೆ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮುಂಜಾನೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಮಧುಮೇಹ ಮತ್ತು ರಕ್ತದ ಒತ್ತಡ ತಪಾಸಣೆ ನಮ್ಮ ಭಾಲ್ಕಿಯ ಶರಣರಾಗಿರ್ತಕ್ಕಂಥ ಎಸ್ ಬಿ ಭಟ್ಪತಿ ಆಸ್ಪತ್ರೆ ಭಾಲ್ಕಿಯವರಿಂದ ಉಚಿತ ತಪಾಸಣೆ. ಅದರಂತೆ ನಮ್ಮೂರಿನವರೇ ಆಗಿರ್ತಕ್ಕಂಥ ಶರಣ ಶಿವರಾಜ್ ಗುಮ್ಮೆ ಅವರ ಪುತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಶಿವಾಂಗಿಣಿ ಎಸ್ ಗುಮ್ಮೆ ಇವರಿಂದ ದಂತ ತಪಾಸಣೆಯು ಆಗಿರ್ತದೆ. ಅದರಂತೆ ಇಪ್ಪತ್ತೇಳು ಸಾಯಂಕಾಲ ರಾತ್ರಿ ಒಂಬತ್ತು ಗಂಟೆಗೆ ನಾಟಕ ಮಾಯಾ ಮದಮರ್ದನ ಅಲ್ಲಮ ಪ್ರಭು ನಾಟಕ ನಾಟ್ಯ ಕಲಾ ಸಂಘ ಇಳಕಲ್ ಬಾಗಲಕೋಟೆ ಜಿಲ್ಲೆ ಇವರಿಂದ ನಡೆಯುತ್ತದೆ. ಅದೇ ರೀತಿಯಾಗಿ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಒಂಬತ್ತು ಗಂಟೆಗೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಅದರಂತೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಈ ಬಸವ ದರ್ಶನ ಪ್ರವಚನದ ಸಮಾರೋಪ ಸಮಾರಂಭ ಮತ್ತು ಮೂವತ್ತನೇ ತಾರೀಕಿಗೆ ಮುಂಜಾನೆ ಎಂಟು ಗಂಟೆಗೆ ಬಸವ ಜಯಂತಿಯ ದಿವಸ ವಿಶ್ವಗುರು ಬಸವಣ್ಣನವರ ಶತಸ್ಥಲ ಧ್ವಜಾರೋಹಣ, ಸಾಯಂಕಾಲ ಐದು ಗಂಟೆಗೆ ವಿಶ್ವಗುರು ಬಸವಣ್ಣನವರ ತೊಟ್ಟಿಲ ಕಾರ್ಯಕ್ರಮ. ಆ ತೊಟ್ಟಿಲ ಕಾರ್ಯಕ್ರಮದೊಂದಿಗೆ ಪಲ್ಲಕ್ಕಿ ಉತ್ಸವ, ಬಸವ ಉತ್ಸವ, ನಂದಿಕೋಲ್ ನೃತ್ಯ, ವಚನ ನೃತ್ಯ, ವೀರ ಗಾಸಿ ನೃತ್ಯ ಗ್ರಾಮದ ಓಣೆ ಓಣೆಗಳಿಂದ ಭವ್ಯ ಮೆರವಣಿಗೆ ಜರುಗುವುದು ಅನ್ನತಕ್ಕಂಥ ಒಂದು ಈ ನಮ್ಮ ಜಾತ್ರೆಯ ಸದುದ್ದೇಶವಾಗಿದೆ. ಆದ ಕಾರಣ ಎಲ್ಲ ಶರಣರು ಈ ಒಂದು ಕಾರ್ಯಕ್ರಮಕ್ಕೆ ಶರಣ ಪ್ರಾಣ ಜೀವಾಳವೆಯ ಪ್ರತಿದಿನ ಪ್ರವಚನ ಕಾರ್ಯಕ್ರಮ ಇಲ್ಲೇ ಆಯ್ತದ ಗೌಡ್ರಿ.
ಹಾ, ಪ್ರತಿದಿನ ಇಲ್ಲೇ.
ಐದ್ ದಿವಸ, ಆರನೇ ದಿವಸ ಬಸವ ಜಯಂತಿ ದಿವಸ ಮುಂಜಾನೆ ಶತಸ್ಥಲ ಧ್ವಜಾರೋಹಣ, ಸಾಯಂಕಾಲ ಐದು ಗಂಟೆ ತೊಟ್ಟಿಲ್ ಕಾರ್ಯಕ್ರಮ ಮಾಡ್ಕೊಂಡು ಇಲ್ಲಿನ ಬಸವಣ್ಣನ ಭಾವಚಿತ್ರದ ಮೆರವಣಿಗೆ, ತೇರಿನ ಮೆರವಣಿಗೆ ತಗೊಂಡು ಹೋಗಿ ಅಲ್ಲಿ.
ಮೆರವಣಿಗೆ ಹೋಗ್ತಾರ.